ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. Charanadaasa ರು ತಮ್ಮ ಅನುಭವದಲ್ಲಿ ಈ ರೀತಿ ಹೇಳುತ್ತಾರೆ. ಅಧ್ಯಾಯ 72, ಪೀಠಾಧಿಪತಿಯ ರಕ್ಷಣೆ. ಸಾಮಾನ್ಯವಾಗಿ ಗುರುನಾಥರು ಯಾವುದೇ ಮಠಮಾನ್ಯಗಳ ಯತಿಗಳಿಗೆ ಭಿಕ್ಷಾವಸ್ತುಗಳನ್ನು ಕಳಿಸುವ ಪರಿಪಾಠವಿಟ್ಟುಕೊಂಡಿದ್ದರು. ಮೈಸೂರು ಸಮೀಪದ ಮಠವೊಂದರ ಉತ್ತರಾಧಿಕಾರಿಯಾಗಿ ಚಿಕ್ಕಮಗಳೂರು ಸಮೀಪದ ವ್ಯಕ್ತಿಯೋರ್ವರು ಅದ್ವೈತ ಪೀಠದ ಜಗದ್ಗುರುಗಳಿಂದ ನೇಮಿಸಲ್ಪಟ್ಟರು. ಪೀಠಾರೋಹಣ ನಂತರ ಅಲ್ಲಿನ ಕೆಲ ಭಕ್ತರು ಮಠದಲ್ಲಿನ ಸಂಪತ್ತನ್ನು ಕೊಳ್ಳೆ ಹೊಡೆಯಲು ಮಠದ ವಯೋವೃದ್ಧ ಹಿರಿಯ ಯತಿಗಳನ್ನು ಹೆದರಿಸಿ ಸಹಿ ಪಡೆದು ವ್ಯವಸ್ಥೆಯನ್ನು ಹಿಡಿತದಲ್ಲಿಟ್ಟುಕೊಂಡಿರುವುದನ್ನು ತಿಳಿದ ಕಿರಿಯ ಯತೀಂದ್ರರು ಸನ್ಯಾಸಿ ಸಾಧನೆಗಾಗಿಯೇ ವಿನಃ ರಾಜಕೀಯಕ್ಕಲ್ಲ, ಮಠದ ವ್ಯವಹಾರಕ್ಕೆ ತಲೆ ಹಾಕಬೇಡಿ ಎಂದು ಎಚ್ಚರಿಸಿದರು. ಇದರಿಂದ ಸಿಟ್ಟಿಗೆದ್ದ ಆ ವ್ಯಕ್ತಿಗಳು ಕಿರಿಯ ಯತೀಂದ್ರರಿಗೆ ಅನ್ನಾಹಾರವನ್ನು ನೀಡದೆ ಹಿಂಸಿಸತೊಡಗಿದರು. ಇದರಿಂದ ನೊಂದ ಕಿರಿಯ ಯತಿಗಳು ನೇರವಾಗಿ ಗುರುನಿವಾಸಕ್ಕೆ ಬಂದು ಪ್ರಾರ್ಥಿಸಿದರು. ಆಗ ಗುರುನಾಥರು, ಸನ್ಯಾಸಿಯಾದರೂ ತನ್ನ ತಾಯಿಯ ರಕ್ಷಣೆಯ ಭಾರ ಹೊರಬೇಕು, ಕಾರಣ ಆ ತಾಯಿಯಿಂದ ತಾನೇ ತಾವು ಭೂಮಿಗೆ ಬಂದದ್ದು ಎಂದು ಹೇಳಿ, ನೀವು 2 ವರ್ಷ ಮಠದಿಂದ ಹೊರಬಂದು ತಾಯಿಯೊಂದಿಗೆ ಇರಬೇಕು, ಆನಂತರ ಆ ಮಠದ ಉತ್ತರಾದಿತ್ವ ನಿಮ್ಮ ಕೈಗೆ ಸಿಗುವುದು ಎಂದು ಧೈರ್ಯ ಹೇಳಿ ಕಳಿಸಿಕೊಟ್ಟರು. ಆನಂತರ ತಾವು ಕೂಡ ಆ ಯತೀಂದ್ರರ ನಿವಾಸಕ್ಕೆ ತೆರಳಿ ಧೈರ್ಯ ನೀಡಿ ಬಂದಿದ್ದರು. ಗುರುನಾಥರು ನುಡಿದಂತೆಯೇ 2 ವರ್ಷದ ನಂತರ ಆ ಮಠದ ಉತ್ತರಾಧಿಕಾರಿಯಾಗಿ ವಿರಾಜಮಾನರಾದರು. ಮತ್ತೊಮ್ಮೆ ಅದ್ವೈತ ಪೀಠದ ಯತಿವರೆಣ್ಯರು ನೆರೆ ರಾಜ್ಯಕ್ಕೆ ಪ್ರವಾಸ ಹೊರಟಿದ್ದರು. ಅವರೊಡನೆ ಬಹಳ ಸಲುಗೆಯಿಂದಿದ್ದ ಗುರುನಾಥರು ದಯಮಾಡಿ ಮಠ ಬಿಟ್ಟು ತೆರಳಬಾರದೆಂದು ವಿನಂತಿಸಿದರು. ಆದರೆ ಪ್ರಯೋಜನವಾಗಲಿಲ್ಲ. ಆಗ ಸಮೀಪದ ಗುರುಭಕ್ತರಿಗೆ ಕರೆ ಮಾಡಿದ ಗುರುನಾಥರು ಯತಿವರೆಣ್ಯರ ಜೀವಕ್ಕೆ ಆಪತ್ತಿದೆಯೆಂದು ಅದಕ್ಕಾಗಿ ತಾವು ಒಂದು ಸಹಾಯ ಮಾಡಬೇಕೆಂದು ವಿನಂತಿಸಲು ಅವರು ಆಯಿತೆಂದರು. ಗುರುನಾಥರ ಆದೇಶದಂತೆ ಆ ಗುರುಭಕ್ತರು ಒಂದು ಚೀಲ ಮಂಡಕ್ಕಿಯನ್ನು ಹಿಡಿದುಕೊಂಡು ಹೊರಟು ಮಠದ ದ್ವಾರದವರೆಗೆ ಅಲ್ಲಲ್ಲಿ ಚೆಲ್ಲುತ್ತಾ ಹೋದರು. ಮಠದ ಗೇಟಿನಿಂದ ಹೊರಬಂದ ಅವರಿಗೆ ಇದ್ದಕ್ಕಿದ್ದಂತೆ ತಾವು ಎಲ್ಲಿಗೆ ಹೋಗುತ್ತಿರುವನೆಂಬ ಅರಿವಾಗದೆ ಬೈಕನ್ನೀರಿ ಬೇರಾವುದೋ ದಾರಿಯಲ್ಲಿ 2ರಿಂದ 3 ಕಿಲೋಮೀಟರ್ ಸಾಗಿದರು. ಆಗ ಬೈಕನ್ನು ಅಡ್ಡ ತಡೆದ ಅಪರಿಚಿತನೊಬ್ಬ ಅವರಿಗೆ, ನನ್ನ ಗುರುಗಳು ಸಿಕ್ಕಿದ್ರು, ಈ ಎಳನೀರನ್ನು ನಿಮಗೆ ಕುಡಿಸಿ ಅಂತ ಹೇಳಿದ್ರು, ತಗೊಳ್ಳಿ ಅಂದ್ರು. ಏನೂ ತಿಳಿಯದ ಇವರು ಎಳನೀರನ್ನು ಕುಡಿದ ನಂತರ ತಾನೆಲ್ಲಿರುವನೆಂಬ ಅರಿವಾಗಿ ಮತ್ತೆ ಹಿಂತಿರುಗಿ ಹೊರಟರು. ಸೇತುವೆ ಮಧ್ಯಕ್ಕೆ ಬರುವ ಹೊತ್ತಿಗೆ ಸರಿಯಾಗಿ ಓರ್ವ ವ್ಯಕ್ತಿ ದನ ಹೊಡೆದುಕೊಂಡು ಬಂದು ಇವರನ್ನು ಸಮೀಪಿಸಿ, ಅಯ್ಯ, ಹಸಿವಾಗ್ತಾ ಇದೆ, ತಿನ್ನೋಕ್ಕೇನಾದರೂ ಕೊಡಿ ಎನ್ನಲು ಅದಾಗಲೇ ಗುರುನಾಥರ ಅಣತಿಯಂತೆ ಇಟ್ಟುಕೊಂಡಿದ್ದ ಹಣ್ಣನ್ನು ಅವನಿಗೆ ನೀಡಿದರು.
ಆತ ಅದನ್ನು ಕೆಳಕ್ಕೆ ಬೀಳಿಸಿಕೊಂಡು ಹೆಕ್ಕಿಕೊಡುವಂತೆ ಇವರನ್ನು ವಿನಂತಿಸಿದನು. ಆದರೆ ಈ ಬಗ್ಗೆ ಗುರುನಾಥರು ಆಗಲೇ ಎಚ್ಚರಿಸಿದ್ದರಿಂದ ಅವರು ಹೆಕ್ಕಿಕೊಡಲಿಲ್ಲ. ಅದಾಗಿ ಕೆಲವೇ ಕ್ಷಣದಲ್ಲಿ ಆತ ಜೋರಾಗಿ ಕಿರಿಚುತ್ತಾ ಅಲ್ಲಿಂದ ಓಡತೊಡಗಿದನು. ತದನಂತರ ಆ ಗುರುಭಕ್ತರು ಚಿಕ್ಕಮಗಳೂರಿನ ಗುರುಭಕ್ತರ ಮನೆಯೊಂದರಲ್ಲಿ ಇದ್ದ ಗುರುನಾಥರಲ್ಲಿಗೆ ಬಂದು ಈ ಎಲ್ಲ ವಿಚಾರವನ್ನು ಗುರುಗಳಿಗೆ ತಿಳಿಸಿದರು. ಅಂದು ಹಾಸಿಗೆ ಹಿಡಿದ ಗುರುನಾಥರ ದೇಹ ಮತ್ತೆ ಜೀವಿಸಿದ್ದು ಕೇವಲ 3 ತಿಂಗಳು ಮಾತ್ರ. ಗುರು ತನ್ನ ನಂಬಿದ ಭಕ್ತರನ್ನು ಉದ್ಧರಿಸಲು ತನ್ನ ಜೀವನವನ್ನೇ ಮುಡಿಪಾಗಿಟ್ಟಿರುವನು. ಅದೇ ಸದ್ಗುರುವಿನ ಲಕ್ಷಣ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.